ಇಲ್ಲಿಂದ ಕಾರ್ ನಿಲ್ಲಿಸಿ ಎರಡು ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬರುತ್ತೆ ಇದರಲ್ಲಿ ಏನು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಾನೆ ಅಂತ ಹೇಳಿದ್ರೆ ಮನುಷ್ಯ ನಮ್ಮ ಜೀವನದಲ್ಲಿ ಜೀವದಲ್ಲಿ ಇರುವಾಗ ಎಲ್ಲರನ್ನು ಒಳ್ಳೆ ರೀತಿಯಲ್ಲಿ ಪ್ರೀತಿಯಿಂದ ನೋಡಿದ್ರೆ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟರೆ ಜನ ಅವರು ನೆನಪಿಡ್ತಾರೆ ಅವತ್ತು ಮಂದದಲ್ಲಿ ಬರೀ ಮುಸ್ಲಿಂ ಧರ್ಮದವರು ಮಾತ್ರ ಅಲ್ಲ ಎಲ್ಲಾ ಧರ್ಮದವರು ಬಂದಿದ್ದಾರೆ ಅಂದ್ರೆ ಅವರು ಎಲ್ಲಾ ಧರ್ಮದ ಬಗ್ಗೆಯೂ ಮುಗಿಯ ಆದ್ದರಿಂದ ನಾನು ಇವತ್ತು ಬೆಂಗಳೂರಿನಲ್ಲಿದ್ದೇನೆ ಈ ಇವರ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅತ್ಯಂತ ಒಂದು ಪ್ರೀತಿ ಇಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಬಹುಶಃ ಇವರು ಹಾಕಿರುವಂಥ ಹೆಜ್ಜೆ ಇವರು ನೋಡಿರುವಂಥ ಸಂದೇಶಗಳು ಈ ಸಮಾಜಕ್ಕೆ ಅರ್ಪಣೆ ಆಗಬೇಕು ಯಾಕಂದರೆ ನಾವು ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೋಡುತ್ತಿರುವಂಥ ಈ ಧರ್ಮ ಧರ್ಮದ ಬಗ್ಗೆ ಇರುವಂಥ ವ್ಯತ್ಯಾಸಗಳು ಧರ್ಮದ ಬಗ್ಗೆ ವಿಷ ಬೀಜ ಬಿದ್ದುದನ್ನೆಲ್ಲ ನೋಡಿದರೆ ಬಹುಶಃ ಇಂಥವರ ತಂಗಳವರ ಸಂದೇಶದಿಂದ ಇನ್ನಾದರೂ ధర్మద మధ్య ప్రీతి ప్రేమలు బలి అంత నన్ను ప్రార్థన